ಲವ್ ಬ್ರೇಕಪ್ ಆದಾಗ ಈ ಮೂರು ಮಿಸ್ಟೇಕ್ನ ಯಾವತ್ತೂ ಮಾಡೋಕೆ ಹೋಗಬೇಡಿ. First mistake.
ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.
ಲವ್ ಬ್ರೇಕಪ್ ಆದಾಗ ಈ ಮೂರು ಮಿಸ್ಟೇಕ್ನ ಯಾವತ್ತೂ ಮಾಡೋಕೆ ಹೋಗಬೇಡಿ. ಫಸ್ಟ್ ಮಿಸ್ಟೇಕ್ ಏನಂದ್ರೆ, ಆ ಹುಡುಗಿ ಹೋಗೋ ದಾರಿಯಲ್ಲಿ ನೀವು ಡೈಲಿ ಅವಳನ್ನ ಫಾಲೋ ಅಪ್ ಮಾಡೋದು, ಡೈಲಿ ಅವಳ ಹಿಂದೆ ಹೋಗೋದು. ಅವಳಿಗೆ ಏನಾದರೂ ಡಿಸ್ಟರ್ಬೆನ್ಸ್ ಆದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ನವರು IPC section 354D ಪ್ರಕಾರ ಕೇಸ್ನ ತಗೊಂತಾರೆ. ಇದಕ್ಕೆ ಸ್ಟಾಕಿಂಗ್ ಅಂತ ಹೇಳ್ತೀವಿ. Up to 5 years jail punishment ಇದೆ. ಎರಡನೇ ಮಿಸ್ಟೇಕ್ ಏನಂದ್ರೆ, ಅವಳು ಪಬ್ಲಿಕ್ ಅಲ್ಲಿ ನಿಮಗೆ ಸಿಕ್ಕಿದಾಗ ಅವಳ ಬಗ್ಗೆ ತುಂಬಾ ಕೆಟ್ಟದಾಗಿ ಮಾತಾಡೋದು, ಅವಳಿಗೆ ತುಂಬಾ ಅಬ್ಯೂಸಿವ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಿದ್ರೆ IPC section 509 ಪ್ರಕಾರ 3 ಇಯರ್ಸ್ ಜೈಲ್ ಪನಿಷ್ಮೆಂಟ್ ಇದೆ. ಕೊನೆಗೆ ಕೆಲವು ಹುಡುಗರು ಬ್ರೇಕಪ್ ಆಗಿದ್ಮೇಲೆ ಹುಡುಗಿರ ಪ್ರೈವೇಟ್ ಫೋಟೋಸ್, ವಿಡಿಯೋಸ್ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾರೆ. ಇದು ನಾನು ಎಲ್ಲ ಕಡೆ ವೈರಲ್ ಮಾಡ್ತೀನಿ, ಇದು ನಾನು ವಾಟ್ಸಪ್ಗೆ ಹಾಕ್ತೀನಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತೋರಿಸ್ತೀನಿ, ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬ್ಲಾಕ್ ಮೇಲ್ ಮಾಡಿದ್ರೆ Information Technology Act section 66E ಪ್ರಕಾರ 3 years jail punishment, ₹2 lakh fine ಇದೆ. ಅದರಿಂದ ಆಗಿದ್ದು ಆಗೋಯ್ತು, ಮತ್ತೆ ಇನ್ನೂ ಒಂದು ಹೊಸ ಲೈಫ್ನ ಶುರು ಮಾಡೋದು ನೋಡಿ. ಲೈಫ್ನ ಕಾಂಪ್ಲಿಕೇಟ್ ಮಾಡಕ್ ಹೋಗಬೇಡಿ. ಆಲ್ರೆಡಿ ಲವ್ ಮಾಡ್ತಿರೋರು, ಇನ್ಮೇಲೆ ಲವ್ ಮಾಡ್ಬೇಕಂತಿರೋರು ಈ ಒಂದು ಕಾನೂನು ಬಗ್ಗೆ ತಿಳಿದಿರಬೇಕು. ಏನಂದ್ರೆ, ನಮ್ಮ ಇಂಡಿಯನ್ ಪೀನಲ್ ಕೋಡ್ ಏನಿದೆಯಲ್ಲ, IPC ಅಂತ ಹೇಳ್ತೀವಿ, ಜುಲೈ 1ರಿಂದ ಚೇಂಜ್ ಆಗ್ತಿದೆ. ಹೊಸ ಕಾನೂನು ಭಾರತೀಯ ನ್ಯಾಯ ಸಂಹಿತದಲ್ಲಿ ಸೆಕ್ಷನ್ 69 ಅಂತ ಒಂದು ರೂಲ್ ಇದೆ. ಸೆಕ್ಷನ್ 69 ಏನ್ ಹೇಳುತ್ತೆ ಅಂದ್ರೆ, ನೀವು ಒಂದು ಹುಡುಗಿನ ಲವ್ ಮಾಡಿ ಅವಳ ಜೊತೆ ಫಿಸಿಕಲ್ ರಿಲೇಶನ್ಶಿಪ್ನ ಇಟ್ಕೊಂಡು ಅವಳಿಗೆ ಮೋಸ ಮಾಡಿದ್ರೆ ಅಪ್ ಟು 10 ಇಯರ್ಸ್ ನಿಮಗೆ ಜೈಲ್ ಪನಿಷ್ಮೆಂಟ್ ಸಿಗೋ ಚಾನ್ಸಸ್ ಇದೆ. ಸಪೋಸ್ ನೀವು ಆ ಹುಡುಗಿ ಜೊತೆ ಫಿಸಿಕಲ್ ರಿಲೇಶನ್ಶಿಪ್ನ ಮೇಂಟೈನ್ ಮಾಡ್ತಿದ್ರೆ ಅವಳನ್ನೇ ಮದುವೆ ಮಾಡ್ಕೋಬೇಕಾಗುತ್ತೆ. ಅದರಿಂದ ಲವ್ ಮಾಡ್ತಿರೋ ನಿಮ್ಮ ಫ್ರೆಂಡ್ಸಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅದಾದ್ಮೇಲೆ ಲವ್ ಮಾಡ್ತಿರೋ ನಿಮ್ಮ ಫ್ರೆಂಡ್ಸ್ನ ಈ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಸೊ ನೀವು ಲವ್ ಮಾಡಿ ಕೋರ್ಟ್ ಮ್ಯಾರೇಜ್ ಮಾಡ್ಬೇಕಂತಿದ್ದೀರಾ? ಕೋರ್ಟ್ ಮ್ಯಾರೇಜ್ ಮಾಡೋದು ಲೀಗಲ, ಇಲ್ಲೀಗಲ? ಕೋರ್ಟ್ ಮ್ಯಾರೇಜ್ ಮಾಡಿದ್ಮೇಲೆ ನಿಮ್ಮನ್ನ ಯಾರಾದರೂ ದೂರ ಮಾಡ್ಬೋದಂತ ನಿಮಗೆ ಭಯ ಇದೆಯಾ? 100% ಬೇಡ. ಕೋರ್ಟ್ ಮ್ಯಾರೇಜ್ ಮಾಡೋದು 100% ಲೀಗಲ್. ಕೋರ್ಟ್ ಮ್ಯಾರೇಜ್ ಮಾಡಿದ್ಮೇಲೆ ನಿಮ್ಮನ್ನು ಯಾರು ದೂರ ಮಾಡೋಕ್ಕಾಗೋದಿಲ್ಲ.
ಭಾರತದ ಸಂವಿಧಾನ ಆರ್ಟಿಕಲ್ 21 ನಿಮಗೆ ಕೊಡೋ ಪವರ್ ಇದು, ನಿಮಗೆ ಕೊಡೋ ರೈಟ್ಸ್ ಇದು. ನಿಮ್ಮ ಲೈಫ್ ಪಾರ್ಟ್ನರ್ನ ಚೂಸ್ ಮಾಡ್ಕೊಳ್ಳೋ ಪವರು ನಿಮಗೆ ಮಾತ್ರ. ಏನಂದ್ರೆ ಕೆಲವು ಟರ್ಮ್ಸ್ ಅಂಡ್ ಕಂಡೀಷನ್ ಮಾತ್ರ ನೀವು ಸ್ಟ್ರಿಕ್ಟ್ಲಿ ಫಾಲೋ ಮಾಡಬೇಕಾಗುತ್ತೆ. ಏನಂದ್ರೆ ನೀವಿಬ್ರು ಮೇಜರ್ ಆಗಿರಬೇಕು, ಹುಡುಗಿಗೆ 18 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು, ಹುಡುಗನ್ಗೆ 21 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು. ನಿಮ್ಮ ಹತ್ರ ಒಂದು ವ್ಯಾಲಿಡ್ ಏಜ್ ಪ್ರೂಫ್ ಇರಬೇಕು, ಒಂದು ವ್ಯಾಲಿಡ್ ರೆಸಿಡೆನ್ಷಿಯಲ್ ಪ್ರೂಫ್ ಇರಬೇಕು. ಅದಾದ್ಮೇಲೆ ನಿಮ್ಮಲ್ಲಿ 100% ಫ್ರೀ ಕನ್ಸೆಂಟ್ ಇರಬೇಕು. ಬಟ್ ಒಂದೇನಂದ್ರೆ, ಮದುವೆ ಮಾಡೋಕ್ಕಿಂತ ಮುಂಚೆ ನಿಮ್ಮ ಪ್ಯಾರೆಂಟ್ಸಿಗೆ ಈ ವಿಷಯ ಹೇಳ್ಬಿಟ್ಟು ಅವ್ರನ್ನ ಮ್ಯಾಕ್ಸಿಮಮ್ ಕನ್ವಿನ್ಸ್ ಮಾಡಿ. ಯಾಕಂದ್ರೆ ಕೋರ್ಟ್ ಮ್ಯಾರೇಜ್ ಮಾಡಿದ್ಮೇಲೆ ನಿಮಗೆ ಏನಾದರೂ ಸಪ್ರೇಟ್ ಆಗಬೇಕು ಅಂದ್ರೆ ನೀವು ನಿಮ್ಮ ಹತ್ರ ಇರೋ ಫ್ಯಾಮಿಲಿ ಕೋರ್ಟ್ನ ಅಪ್ರೋಚ್ ಮಾಡಿ ಡೈವರ್ಸ್ ತಗೋಬೇಕಾಗುತ್ತೆ. ಸೊ ಈ ಥರ ನಾವೆಲ್ಲರೂ ಲವ್ ಮಾಡ್ತೀವಲ್ವಾ, ಒಬ್ಬರನ್ನ ಇಷ್ಟಪಡ್ತೀವಿ, ಪ್ರಪೋಸ್ ಮಾಡ್ತೀವಿ. ಪ್ರಪೋಸಲ್ ಅಕ್ಸೆಪ್ಟ್ ಆಗಿದ್ಮೇಲೆ ಲವ್ನ ಕಂಟಿನ್ಯೂ ಮಾಡ್ತೀವಿ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಫಿಸಿಕಲ್ ರಿಲೇಶನ್ಶಿಪ್ ಮಾಡ್ಕೊಂತೀವಿ. ಆಮೇಲೆ ಯಾವುದೋ ಒಂದು ಈಗೋ ಕ್ಲಾಶ್ ಮೇಲೆ, ಯಾವುದೋ ಒಂದು ಆಟಿಟ್ಯೂಡ್ ಡಿಫರೆನ್ಸಸ್ ಮೇಲೆ ಮ್ಯೂಚುವಲಿ ನಾವು ಬ್ರೇಕಪ್ ಮಾಡ್ಕೊಂತೀವಿ. ಇದಾಗಿದ್ಮೇಲೆ ಹುಡುಗಿ ಏನಾದರೂ ರಿವೆಂಜ್ ತೆಗಿಬೇಕು ಅನ್ನೋ ಏನಾದರೂ ಪ್ಲಾನ್ ಇದ್ರೆ ಡೆಫಿನೆಟ್ಲಿ ಅವರು ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿಬಿಟ್ಟು, ಸರ್ ನಾನು ಒಬ್ಬನ್ನ ಲವ್ ಮಾಡ್ತಿದ್ದೆ, ಅವನನ್ನ ಮದುವೆ ಮಾಡ್ತೀನಂತ ನನಗೆ ಪ್ರಾಮಿಸ್ ಮಾಡಿ ನನ್ನನ್ನು ಸೆಕ್ಷುವಲಿ ಯೂಸ್ ಮಾಡ್ಕೊಂಡು ನನ್ನನ್ನು ಚೀಟ್ ಮಾಡ್ದ ಅಂತ ಏನಾದ್ರು ಕಂಪ್ಲೇಂಟ್ ಬರೆದು ಕೊಟ್ರೆ, ಪೊಲೀಸ್ನವರು ಅಟ್ ಪ್ರೆಸೆಂಟ್ ಇರುವ IPC Indian Penal Code section 376 ಪ್ರಕಾರನು, ಇನ್ಮೇಲೆ ಬರ್ತಿರೋ ಭಾರತೀಯ ನ್ಯಾಯ ಸಂಹಿತ 2023 ಸೆಕ್ಷನ್ 69 ಪ್ರಕಾರನು ಕೇಸ್ ತಗೊಂಡ್ರೆ ಹುಡುಗರು 10 ವರ್ಷ ಜೈಲ್ಗೆ ಹೋಗ್ಬೇಕಾಗುತ್ತೆ.
ಹಾಯ್, ವ್ಯಾಲೆಂಟೈನ್ಸ್ ಡೇ ಬರ್ತಿದೆ. ಒನ್ ಸೈಡ್ ಲವ್ ಮಾಡ್ತಿರೋ ಪ್ರತಿಯೊಂದು ಹುಡುಗರಿಗೋಸ್ಕರ ನಾನು ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನೋಡಿ, ನೀವೇನಾದ್ರೂ ಒಂದು ಹುಡುಗಿನ ಪ್ರಪೋಸ್ ಮಾಡಿದ್ಮೇಲೆ ಆ ಹುಡುಗಿ ನಿಮ್ಮ ಪ್ರಪೋಸಲ್ ನ ರಿಜೆಕ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಬೇರೆ ಒಬ್ಬರಿಗೆ ಟ್ರೈ ಮಾಡಿ. ಯಾಕಂದ್ರೆ ಆ ಒಂದು ಹುಡುಗಿಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇಲ್ಲ. ಆದ್ರೂನು ಆ ಹುಡುಗಿ ಸ್ಕೂಲು, ಕಾಲೇಜು, ಟ್ಯೂಷನ್ ಎಲ್ಲಾ ಕಡೆ ನೀವು ಬೈಕ್ ನ ಇಟ್ಕೊಂಡು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಮೇಲೆ ಭಾರತೀಯ ನ್ಯಾಯ ಸಂಹಿತ ಸೆಕ್ಷನ್ 78 ಪ್ರಕಾರ ನಿಮಗೆ 3 ಇಯರ್ಸ್ ಜೈಲ್ ಪನಿಷ್ಮೆಂಟ್ ಸಿಗುತ್ತೆ. ಆ ಹುಡುಗಿ ವಯಸ್ಸು 18 ಇಯರ್ಸ್ ಗಿಂತ ಕಡಿಮೆ ಆಗಿದ್ದು ಅವಳಿಗೆ ಏನಾದ್ರೂ ನೀವು ಇಲ್ಲಿಗಲ್ ಆಗಿ ಏನಾದ್ರೂ ನೀವು ಟಾರ್ಚರ್ ನ ಮಾಡಿದ್ರೆ ನಿಮ್ಮ ಮೇಲೆ Pocso case ರಿಜಿಸ್ಟರ್ ಆಗ್ಬೋದು.
ಸರ್, ನಮ್ಮ ಕಾಲೇಜಲ್ಲಿ ಸೀನಿಯರ್ ಸ್ಟೂಡೆಂಟ್ಸ್ ಜೂನಿಯರ್ ಸ್ಟೂಡೆಂಟ್ಸ್ಗೆ ತುಂಬಾ ರ್ಯಾಗಿಂಗ್ ಮಾಡ್ತಾರೆ ಮತ್ತೆ ತುಂಬಾ ಟಾರ್ಚರ್ ಮಾಡ್ತಾರೆ, ಅವರಿಗೆ ಪನಿಷ್ಮೆಂಟ್ ಕೊಡಿಸ್ಬೋದಾ? ಓಕೆ, ನೋಡಿ, UGC guidelines ಪ್ರಕಾರ ಪ್ರತಿಯೊಂದು ಯೂನಿವರ್ಸಿಟಿಗಳಲ್ಲೂ ಪ್ರತಿಯೊಂದು ಕಾಲೇಜಲ್ಲೂ ಆಂಟಿ ರ್ಯಾಗಿಂಗ್ ಸೆಲ್ ಅಂತ ಇರಬೇಕು. ಸೊ ಈ ತರ ಇನ್ಸಿಡೆಂಟ್ ಆದಾಗ ಡೈರೆಕ್ಟ್ ಆಗಿ ಆಂಟಿ ರ್ಯಾಗಿಂಗ್ ಸೆಲ್ಗೆ ಕಂಪ್ಲೇಂಟ್ ಕೂಡ ಮಾಡಬಹುದು. ಮತ್ತೆ ಒಂದು National Anti Ragging Help Line ಅಂತ ಒಂದು ನಂಬರ್ ಇದೆ, ಈ ನಂಬರ್ ಕೂಡ ನೀವು ಕಂಪ್ಲೇಂಟ್ ಮಾಡಬಹುದು. Karnataka Education Act 1983 section 116 ಪ್ರಕಾರ ಅವ್ರ ಮೇಲೆ ನೀವು ಕಂಪ್ಲೇಂಟ್ ಕೂಡ ಮಾಡಬಹುದು. ಇದಕ್ಕೆ 1 ಇಯರ್ ಜೈಲ್ ಪನಿಷ್ಮೆಂಟ್ ಮತ್ತೆ ಫೈನ್ ಇದೆ. ಅಡಿಷನಲ್ ಆಗಿ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ 126 ಮತ್ತೆ 115 ಪ್ರಕಾರ FIR ನ ರೈಸ್ ಮಾಡಿದ್ರೆ ಇನ್ನೂ ಒಂದು ವರ್ಷ ಜೈಲ್ ಪನಿಷ್ಮೆಂಟ್ ಫೈನು ಇದೆ. ಸರ್, ನಾನು ಒಂದು ಪ್ರೈವೇಟ್ ಕಂಪನಿಯಲ್ಲಿ ಜಾಬ್ ಮಾಡ್ತಿದ್ದೇನೆ ಮತ್ತು ನನ್ನ ಮ್ಯಾನೇಜರ್ ಕೆಟ್ಟದಾಗಿ ಬಿಹೇವ್ ಮಾಡ್ತಾರೆ ಮತ್ತು ನನ್ನಿಂದ ಲೈಂಗಿಕ ಸಹಾಯ, ಸೆಕ್ಷುವಲ್ ಹೆಲ್ಪ್ ಕೇಳುತ್ತಿದ್ದಾರೆ. ಓಕೆ, ನೋಡಿ, 2013ರಲ್ಲಿ ಬಂದಿರೋ ಪಾಶ್ ಕಾಯ್ದೆ, Prevention of Sexual Harassment at Work Place, ಈ ಒಂದು ಕಾನೂನಿನ ಅಡಿಯಲ್ಲಿ ಯಾವುದೇ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋ ಒಂದು ಮಹಿಳೆಗೆ ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರೋ ಯಾವುದೇ ಒಂದು ವ್ಯಕ್ತಿಯಿಂದ ಸೆಕ್ಷುವಲ್ ಹರಾಸ್ಮೆಂಟ್ ಫೇಸ್ ಮಾಡಿದ್ರೆ ನೀವು ಕಂಪ್ಲೇಂಟ್ ಮಾಡ್ಬೋದು. 10 ಎಂಪ್ಲಾಯೀಸ್ಗಿಂತ ಜಾಸ್ತಿ ಇರೋ ಒಂದು ಕಂಪನಿ ಆಗಿದ್ರೆ ನೀವು ಆ ಕಂಪನಿಯಲ್ಲಿರೋ ಇಂಟರ್ನಲ್ ಕಮಿಟಿಗೆ ಈ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಕಂಪ್ಲೇಂಟ್ ನೀವು ಕೊಡ್ಬೋದು. ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ 75 ಮತ್ತೆ 79 ಪ್ರಕಾರ FIR ಮಾಡಿದ್ರೆ 100% ಅವರಿಗೆ up to 3 years of jail.
ಸ್ನೇಹಿತರೆ, Karunadu updates ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೊದಲ ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.